ಇಲ್ಲ, ಇಲ್ಲ, ಪರವಾಗಿಲ್ಲ. ಇಲ್ಲ, ಪರವಾಗಿಲ್ಲ.
ಈ ಪೋಲಿಯೋ ಅನ್ನೋದೊಂದು ವೈರಸ್ಸಿಂದ ಬರೋ ಕಾಯಿಲೆ ಆಗಿರೋದ್ರಿಂದ ಎಲ್ಲೋ ಒಂದು ದೇಶದ ಒಂದು ಭಾಗದಲ್ಲಿ ಪೋಲಿಯೋ ಕಂಡು ಬಂದರೆ ನಮ್ಮ ದೇಶದಾದ್ಯಂತ ಪೋಲಿಯೋ ನಿರ್ಮೂಲನೆ ಆಗಿಲ್ಲ ಅನ್ನೋ ಒಂದು ಕಾನ್ಸೆಪ್ಟು ತಗೊಳ್ಬೇಕಾಗತ್ತೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗಿನ ಕಾಲದಲ್ಲಿ ಸ್ಮಾಲ್ ಪಾಕ್ಸ್ ಅಂತೆ, ಆ ಥರ ಎಲ್ಲ ಕಾಯಿಲೆಗಳನ್ನೆಲ್ಲ ನಾವು ದೇಶದಿಂದ ನಿರ್ಮೂಲನೆ ಮಾಡಿ ಇರಾಡಿಕೇಶನ್ ಅಂತ ಕರೀತಾರೆ ಅದನ್ನು. We have eradicated such diseases. ಆ ಥರ ಕಾಯಿಲೆಗಳನ್ನ ನಾವು ಇರಾಡಿಕೇಶನ್ ಮಾಡಿದ್ದೀವಿ. ಯಾಕೆ ಇದು ಮುಖ್ಯ ಅಂತಂತಂದರೆ, ಈಗ ಯಾವುದೇ ಒಂದು ದೇಶಕ್ಕೆ ಇದು ಅಭಿವೃದ್ಧಿ ಹೊಂದಿದ ದೇಶ ಅಂತ ನಾವು ತೀರ್ಮಾನ ಮಾಡಬೇಕು ಅಂತಂತಂದರೆ, ಆರ್ಥಿಕವಾಗಿ ಆ ದೇಶ ಮುಂದುವರೆದ್ರೆ ಸಾಲದು, ಆ ದೇಶದ ಆರೋಗ್ಯ ವ್ಯವಸ್ಥೆನೂ ಕೂಡ ಮುಂದುವರಿಬೇಕು. ಹಣ ಇದ್ದರೆ ಅಷ್ಟೇ ನಾವು ಅದನ್ನು ಅನುಭವಿಸೋಕ್ಕಾಗಲ್ಲ, ಅದಕ್ಕೆ ಆರೋಗ್ಯ ಭಾಳ ಮುಖ್ಯ ಅನ್ನೋದು ಎಲ್ಲರೂ ಮನಗಂಡಿರ್ತಾರೆ. ವಿಶ್ವಸಂಸ್ಥೆ ಮನಗೊಂಡಿರುತ್ತೆ, ವಿಶ್ವ ಆರೋಗ್ಯ ಸಂಸ್ಥೆನೂ ಮನಗೊಂಡಿರುತ್ತೆ. ಈ ನಿಟ್ಟಿನಲ್ಲಿ ಹಲವಾರು ಕಾಯಿಲೆಗಳನ್ನು ನಾವು ನಿರ್ಮೂಲನೆ ಮಾಡಬೇಕಾಗ ಆಗಿರುವಂಥ ಪ್ರಸಂಗ ಬಂದಿರೋದ್ರಿಂದ ಪೋಲಿಯೋ ಕಾಯಿಲೆ ಕೂಡ ನಾವು ನಿರ್ಮೂಲನೆ ಮಾಡಲ ಹಂತದಲ್ಲಿ ಇದ್ದೇವೆ. ಆದರೆ ಇಲ್ಲಿ ನಾನು ಕೇಳ್ಪಟ್ಟಂಗೆ ಒಂದು ಐದು ಕಡೆ ಎಲ್ಲೋ ಕಂಡು ಬಂತು ಅಂತ ಕೇಳ್ಪಟ್ವಿ. ಆ ಕಾರಣಕ್ಕೆ ಇಡೀ ದೇಶದಾದ್ಯಂತ ಮತ್ತೊಮ್ಮೆ ಇದನ್ನು ನಾವು ಪೋಲಿಯೋ ಹನಿನ ಎಲ್ರಿಗೂ ಹಾಕಿ ದೇಶದ ನಿರ್ಮೂಲನೆ ಮಾಡೋ ಹಂತದಲ್ಲಿ ನಾವಿದ್ದೇವೆ. ಸೊ ಹಾಗಾಗಿ ಕನಿಷ್ಠ ಒಂದು 3ರಿಂದ 5 ವರ್ಷಗಳ ಕಾಲ ಒಂದು ಪ್ರಕರಣಗಳು ಬಂದಿಲ್ಲ ಅಂತಂತಂದ್ರೆ ನಿರ್ಮೂಲನೆ ಆಗಿದೆ ಅಂತ ವಿಶ್ವಸಂಸ್ಥೆ ತೀರ್ಮಾನ ಮಾಡ್ತಾರೆ ಅದನ್ನು. ಸೊ ಈ ನಿಟ್ಟಿನಲ್ಲಿ ಎಲ್ಲರ ಸಹಕಾರ. ನಾವ್ಯಾಕೆ ಬೆಳಗ್ಗೆನೆ ಈಗ ಮಗುವಿಗೂ ಪೋಲಿಯೋನಿ ಹಾಕಬೇಕು. ಮೊದಲನೇ ದಿನ ನಾವು ಮಗುವಿಗೆ ಎಲ್ಲ ತಾಯಂದಿರು ಮಗುವಿನ ಜೊತೆಗೆ ನಮ್ಮ ಎಲ್ಲಿನ ಬೂತ್ ಮಾಡಿರ್ತೀವಿ ಅಲ್ಲಿ ಬಂದು ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೋಬೇಕು. ಪೋಲಿಯೋ ಹನಿ ಹಾಕ್ಸ್ಕೊಳ್ದಲೇನೆ ಮನೇಲಿ ಇರಬಾರ್ದು. ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲ್ಲ, ಏನೋ ಒಂದು ಅವ್ರ ಮನೆಯಲ್ಲಿ ಏನೋ ಸಮಸ್ಯೆ ಇತ್ತು, ಎಲ್ಲ ಹೊರಗೆ ಹೋಗಿದ್ರು, ಎಲ್ಲಿ ಹೋಗಿದ್ರು ಎಲ್ಲ ಕಡೆ ಬೂತ್ ಇರ್ತವೆ ಅಂತ ಹೋಗಿರೋ ಮಕ್ಕಳನ್ನು ಹುಡುಕಿ ಹುಡುಕಿ ನಾವು ಮನೆ ಮನೆ ಭೇಟಿ ಮಾಡಿ ಡ್ರಾಪ್ಸನ್ನು ಹಾಕಿ ಒಂದು ಮಗುನು ಬಿಡದಿರೋ ಹಾಗೆ ಕಾರ್ಯಕ್ರಮ ರೂಪಿಸಲಾಗಿದೆ, ಜಿಲ್ಲಾ ಮಟ್ಟದಿಂದ ರೂಪಿಸಿದ್ದೇವೆ. ಈ ನಿಟ್ಟಿನಲ್ಲಿ ತಾಲೂಕಿಗೆ ನನಗೆ ನೋಡಲ್ ಆಫೀಸರ್ ಆಗಿ ಹಾಕಿದ್ದಾರೆ.
ತಮ್ಮ ರೋಟರಿ ಸಂಸ್ಥೆಯವರು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಒಂದು ತನು ಮನ ಧನ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನೀವೆಲ್ಲ ಕಾರಣೀಭೂತರಾಗಿದ್ದೀರಿ. ನಿಮಗೆಲ್ಲ ನಮ್ಮ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you, sir, for all Rotary Club. ಒಂದು
ಡಿಸೆಂಬರ್ 21 ಪೋಲಿಯೋ ಭಾನುವಾರ.
5 ವರ್ಷದ ಒಳಗಿನ ನಿಮ್ಮ ಮಕ್ಕಳಿಗೆ ಈ ಹಿಂದೆ ಎಷ್ಟೇ ಬಾರಿ ಪೋಲಿಯೋ ಲಸಿಕೆ ಹಾಕಿಸಿದ್ದರೂ ಡಿಸೆಂಬರ್ 21ರಂದು ಮತ್ತೊಮ್ಮೆ ಉಚಿತವಾಗಿ ಎರಡು ಹನಿ ಪೋಲಿಯೋ ಲಸಿಕೆ ತಪ್ಪದೇ ಹಾಕಿಸಿ.
ನಿಮ್ಮ ಮನೆಯ ಹತ್ತಿರವೇ ಪೋಲಿಯೋ ಬೂತ್ ತೆರೆಯಲಾಗುತ್ತದೆ.
ಪೋಲಿಯೋ ಲಸಿಕೆ ಸಂಪೂರ್ಣ ಸುರಕ್ಷಿತ. ಮತ್ತಿತರ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು ಅಥವಾ ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಲಸಿಕೆ ಹಿಂದೆ ನಾವು ಬಾಲ್ಯದಲ್ಲಿ ಇದ್ದಾಗ, 60 ವರ್ಷಗಳ ಹಿಂದೆ ಏನಾದರೂ ಒಂದು ಮಗು ಅಂಗವೈಕಲ್ಯದಿಂದ ಜನಿಸಿದೆ ಅಂದರೆ ಆ ಮಗುವಿಗೆ ಏನೆಲ್ಲ ನಾವು ನಮ್ಮ ಪೂರ್ವಿಕರು ಅಂದರೆ ಆಗ ಎಜುಕೇಷನ್ ಭಾಳ ಕಮ್ಮಿ ಇದ್ದ ಪ್ರಯುಕ್ತ ಅವ್ರೇನು ಹೇಳೋರು, ಏನೋ ದೋಷ ಇದೆ ಅನ್ನೋ ಒಂದು ಹಣೆಪಟ್ಟಿಯನ್ನು ಕಟ್ಟೋರು. ಆದರೆ ಇವತ್ತು ವೈಜ್ಞಾನಿಕವಾಗಿ ಈ ನಮ್ಮ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿ 21ರಿಂದ ಡಿಸೆಂಬರ್ 24ರವರೆಗೂ ಕೂಡ ನಡೀತಿದ್ದು, ವೈಜ್ಞಾನಿಕವಾಗಿ ಇದನ್ನು ಹೋಗಲಾಡ್ಸೋದಕ್ಕೆ ನೋಡಿ, ಸಿಡುಬು ರೋಗ ಪತ್ತೆ ಹಚ್ಚಿದವರಿಗೆ 1,000, 10,000 ರೂಪಾಯಿ ಬಹುಮಾನ ಅಂತ ಸರ್ಕಾರನೇ ಅನೌನ್ಸ್ ಮಾಡಿದೆ. ಆದರೆ ಇದೇ ರೀತಿಯಾಗಿ ನಮ್ಮ ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ಕೂಡ ಯಶಸ್ವಿ ಆದರೆ ಈ ಮಗುವಿನ ಅಂಗವೈಕಲ್ಯತೆಯನ್ನು ನಿವಾರಣೆ ಮಾಡೋದಕ್ಕೆ ನಮ್ಮ ವೈದ್ಯಾಧಿಕಾರಿಗಳ ತಂಡ ಇಡೀ ದೇಶಾದ್ಯಂತ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಸಪೋರ್ಟಿವ್ ಆಗಿ ನಾವು ಪೋಷಕರು, ಅಧಿಕಾರಿ ವರ್ಗದವರು, ಮಿತ್ರರು ಮತ್ತು ಸಂಘ ಸಂಸ್ಥೆ ಎಲ್ಲ ವ್ಯವಸ್ಥಾಪಕರು ಈ ಬಗ್ಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ಆ ಮಕ್ಕಳ ಒಂದು ಅಂಗವೈಕಲ್ಯತೆ ನಿವಾರಣೆ ಆಗುತ್ತದೆ ಎಂಬ ಅನಿಸಿಕೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೂತ್ಕೊಳ್ಳಿ, ಒಂದು 10 ನಿಮಿಷ ಕೂತ್ಕೊಳ್ಳಿ ಎಲ್ಲರೂ.
ಎಲ್ಲ 0ಯಿಂದ 5 ವರ್ಷದ ಒಳಗಿರ್ತಕ್ಕಂಥ ಎಲ್ಲ ಮಕ್ಳಿಗೂ ಪೋಲಿಯೋ ಡ್ರಾಪ್ಸನ್ನು ಹಾಕೋದ್ರ ಮುಖಾಂತರನ ಈ ಭಾರತ ದೇಶದಿಂದ ಪೋಲಿಯೋ ನಿರ್ಮೂಲನೆ ಆಗಲಿ ಅಂತನ ನಾವು ರೋಟರಿ ಕ್ಲಬ್ ವತಿಯಿಂದನ ಕೇಳ್ಕೊತಾ ಇದ್ದೀವಿ.
ರೋಟರಿ ಇಂಟರ್ನ್ಯಾಷನಲ್ ಚಿಕ್ಕನಾಯಕನಹಳ್ಳಿ ಸಂಸ್ಥೆ ವತಿಯಿಂದ ರೋಟರಿ ಪೋಲಿಯೋ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲಿಗೆ ಪೋಲಿಯೋ ಲಸಿಕೆಯನ್ನು ಹಾಕೋದಕ್ಕೆ ಮುಖ್ಯ ಕಾರಣಕರ್ತರು ಅಂತಂತಂದರೆ ರೋಟ್ರಿ ಇಂಟರ್ನ್ಯಾಷನಲ್ ರೋಟ್ರಿ ಕ್ಲಬ್ಗಳು. ಪ್ರತಿ ವರ್ಷ ನಾವು ಇಡೀ ವಿಶ್ವದಲ್ಲಿ ಇರಬಹುದಾದಂತಹ ಪೋಲಿಯೋ ನಿರ್ಮೂಲನೆಗಾಗಿ 970 ಕೋಟಿ ರೂಪಾಯಿಗಳನ್ನು ನಾವು ವೆಚ್ಚ ಮಾಡ್ತಾಯಿದ್ದೀವಿ. ನಾವು ವಿಶ್ವಸಂಸ್ಥೆಯ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆ ಸಂಸ್ಥೆಯೊಂದಿಗೆ ಸೇರಿ ಇಡೀ ವಿಶ್ವದಲ್ಲಿ ಇರಬಹುದಾದಂತಹ ಎಲ್ಲ ರೋಟ್ರಿ ಸಂಸ್ಥೆಗಳ ಪದಾಧಿಕಾರಿಗಳು ಧಾರಾಳವಾಗಿ ಈ ಹಣವನ್ನು ಸಹಾಯ ಮಾಡುವುದರ ಮೂಲಕ ಪ್ರಪಂಚದಲ್ಲಿ ಇರಬಹುದಾದಂತಹ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ಲಸಿಕೆಯನ್ನು ಹಾಕೋದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಆರೋಗ್ಯವನ್ನು ಕಾಪಾಡಿ. ಏಕೆಂದರೆ ನಾವು ನೋಡಿದ್ದೀವಿ, ಹಲವಾರು ಜನ ಅಂಗ ವೈಫಲ್ಯದಿಂದ ಕಾಲು ಸಣ್ಣ ಆಗಿರೋದು, ಕೈ ಸಣ್ಣ ಆಗಿರೋದನ್ನು ಹಿಂದೆ ನೋಡ್ತಿದ್ದು. ಈಗಿನ ಜನ್ರೇಷನ್ನಲ್ಲಿ ಅದು ಕಾಣಲ್ಲ. ಏಕೆಂದರೆ ರೋಟ್ರಿ ಕ್ಲಬ್ಬು, ಹೆಲ್ತ್ ಆರ್ಗನೈಸೇಷನ್ ಕೆಲವು ಸಂಸ್ಥೆಗಳಿಂದ ಪ್ರಚಾರದಿಂದ ಮತ್ತು ಹಾಕಿಸೋದ್ರಿಂದ ಈಗ ಸದ್ಯದಲ್ಲಿ ಸಂಪೂರ್ಣವಾಗಿ ಅದು ನಿವಾರಣೆ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಒಂದು ಪೋಲಿಯೋ ಎಲ್ಲೂ ಹರಡಕೂಡ್ದು ಅನ್ನೋದು ಜಾಗೃತಿ ಯಾವಾಗಲೂ ನಾವು ಮೂಡಿಸೋಣ ಅಂದು ನನ್ನ ಎರಡು ಮಾತು ಮುಗಿಸ್ತೀನಿ.
ಡಿಸೆಂಬರ್ 21 ಪೋಲಿಯೋ ಭಾನುವಾರ.
5 ವರ್ಷದ ಒಳಗಿನ ನಿಮ್ಮ ಮಕ್ಕಳಿಗೆ ಈ ಹಿಂದೆ ಎಷ್ಟೇ ಬಾರಿ ಪೋಲಿಯೋ ಲಸಿಕೆ ಹಾಕಿಸಿದರೂ ಡಿಸೆಂಬರ್ 21ರಂದು ಮತ್ತೊಮ್ಮೆ ಉಚಿತವಾಗಿ ಎರಡು ಹನಿ ಪೋಲಿಯೋ ಲಸಿಕೆ ತಪ್ಪದೇ ಹಾಕಿಸಿ.
ನಿಮ್ಮ ಮನೆಯ ಹತ್ತಿರವೇ ಪೋಲಿಯೋ ಬೂತ್ ತೆರೆಯಲಾಗುತ್ತದೆ.
ಪೋಲಿಯೋ ಲಸಿಕೆ ಸಂಪೂರ್ಣ ಸುರಕ್ಷಿತ. ಮತ್ತಿತರ ವಿವರಗಳಿಗೆ ಹತ್ತಿರದ ಆರೋಗ್ಯ ಅಧಿಕಾರಿಗಳು ಅಥವಾ ಆಶಾ ಇಲ್ಲವೇ ಆರೋಗ್ಯ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.